ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತು ಯೂಟ್ಯೂಬ್ ವೀಡಿಯೋಗೆ ಸ್ವಾಗತ. ನೋಡಿ, ಕೋಕ್ ಲೋಡ್ ಮಾಡಿಕೊಂಡು ಚಿಂಚೋಳಿಗೆ ಹೋಗ್ತಾ ಇದ್ದೀನಿ. ಇಲ್ಲಿನ ಹಬ್ಬದ ಆಚರಣೆಗಳು ಹೇಗಿದೆ ನೋಡಿ. ಮಂಗಳೂರಲ್ಲಿ ಲೋಡ್ ಆಯಿತು ಗಾಡಿ, ಚಿಂಚೋಳಿಗೆ ಹೋಗ್ತಾ ಇದ್ದೀನಿ. ಮಧ್ಯದಲ್ಲಿ ವೀಡಿಯೋ ಹಾಕೋಕ್ಕೆ ಸ್ವಲ್ಪ ಟೈಮಲ್ಲಿ ಸಿಗಲಿಲ್ಲ, ಹಂಗಾಗಿ ಲಾಂಗಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟೆ ಭಾಳ. ಮತ್ತೇನೆಲ್ಲ ಆರಾಮ. ಇದು ಕಾರವಾರ ಮಂಗಳೂರು ರೋಡು, ಸ್ವಲ್ಪ ಟ್ರಾಫಿಕ್ ಇದೆ ಭಾಳ. ಎಲ್ಲಪ್ಪ ಅಂತಂದರೆ ಬೈಕಂಪಾಡಿ, ಪ್ರೆಸೆಂಟ್ ಬೈಕಂಪಾಡಿಯಲ್ಲಿರೋದು. ಇವಾಗ ಸೂರತ್ ಕಲ್ಲು, ಪಡುಬಿದ್ರಿ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ ಈ ರೂಟೇಷನಲ್ಲಿ ನಾವು ಹೋಗೋದು. ಹುಬ್ಳಿ, ಯಲ್ಲಾಪುರ, ಹುಬ್ಳಿ ಟೋಟಲ್ ಆಗುತ್ತೆ ಒಂದು ಎಂಟುನೂರು ಕಿಲೋಮೀಟ್ರ್. ಗ್ಯಾಪಲ್ಲಿ ಯಾವ ವೀಡಿಯೋನ ಹಾಕಲಿಲ್ಲ, ಹಂಗಾಗಿ ಲಾಂಗ್ ಟೈಮ್ ಆಗಿಬಿಡ್ತು. ಇವಾಗ ಹಾಕ್ತಾಯಿದ್ದೀನಿ ವೀಡಿಯೋ. ಏನಂದರೆ ವೀಡಿಯೋ ಹಾಕೋಕ್ಕೆ ಟೈಮ್ ಸಿಗಲಿಲ್ಲ ಸ್ವಲ್ಪ ವೀಡಿಯೋ, ಹಂಗಾಗಿ ಸ್ವಲ್ಪ ಗ್ಯಾಪ್ ಆಗಿಬಿಡುತ್ತೆ ಟೈಮ್. ಹಿಂಗಿದೆ ನೋಡಿ ಜರ್ನಿ. ರೋಡ್ ಅಪೋಸಿಟಲ್ಲಿ ಮಾರಿ ವರ್ಕ್ ನಡೀತಾ ಇದೆ, ಹಂಗಾಗಿ ಎರಡು ಸೈಡ್ ಗಾಡಿನೂ ಒಂದೇ ರೋಡಲ್ಲಿ ಬಿಟ್ಟಿದ್ದಾರೆ. ಸ್ವಲ್ಪ ಟ್ರಾಫಿಕ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.